ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ಶುಂ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ಮೊದಲನೇದಾಗಿ ನನಗೆ ಈ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ಇವತ್ತು ಹೇಳ್ತಕ್ಕಂಥ ವಿಚಾರ ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು, ಹನುಮಂತನ ಒಂದು ಆಶೀರ್ವಾದದಿಂದ ನಡೀತಕ್ಕಂಥ ಒಂದು ವಿಷಯ. ಯಾವುದೇ ಮಂಗಳವಾರ ಅಥವಾ ಶನಿವಾರ ಇದನ್ನು ಮಾಡ್ಬೋದು. ಯಾರಿಗಾದರೂ ಕೋರ್ಟ್ ಕೇಸ್ ಲಿಟಿಗೇಷನ್, ಯಾವುದೇ ವಿಚಾರವಾಗಿ ಕೋರ್ಟ್ ಕೇಸ್ ನಡೀತಾ ಇದ್ದರೆ ಹನುಮಂತನ ಒಂದು ದೇವಸ್ಥಾನದಲ್ಲಿ ಮಂಗಳವಾರ ಮತ್ತು ಶನಿವಾರ ಈ ಒಂದು ಕೆಲಸನ ಮಾಡಬೇಕು. ಎರಡು ಮಂತ್ರಗಳನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಮಂತ್ರಗಳನ್ನು ತಪ್ಪದಲೇ ಯಾವ ಪ್ರೊಸೀಜರ್ನಲ್ಲಿ ಹೇಳಬೇಕು ಅಂತ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸಿರ್ತೀನಿ. ದಯವಿಟ್ಟು ತಪ್ಪದಲ್ಲೇ ವಿಡಿಯೋನ ಕೊನೆವರೆಗೂ ನೋಡಿ. ಬಹಳಷ್ಟು ಜನಕ್ಕೆ ಕೋರ್ಟ್ ಕೇಸಲ್ಲಿ ಲಿಟಿಗೇಷನ್ ಏನು ವ್ಯಾಜ್ಯಗಳು ನಡೀತಾ ಇರುತ್ತೆ. ಸೊ ಆ ಸಮಯದಲ್ಲಿ ಹನುಮಂತನ ಒಂದು ಶಕ್ತಿಶಾಲಿ ಮಂತ್ರ ಮತ್ತು ತಾಯಿ ಚಕ್ರೇಶ್ವರಿ ದೇವಿಯ ಒಂದು ಶಕ್ತಿಶಾಲಿಯಾದಂಥ ಮಂತ್ರವನ್ನು ಜಪ ಮಾಡೋದ್ರಿಂದ ಕೋರ್ಟ್ ಕೇಸ್ನಿಂದ ಆದಷ್ಟು ಶೀಘ್ರವಾಗಿ ಮುಕ್ತಿ ಸಿಗತ್ತೆ. ಅದು ಯಾವುದೇ ಪ್ರಕರಣಗಳಲ್ಲಿ ಇರ್ಬೋದು, ಜಮೀನು ವಿವಾದ ಇರ್ಬೋದು ಅಥವಾ ಬೇರೆ ಯಾವುದೇ ವಿಚಾರಗಳಲ್ಲಿ ಕೋರ್ಟ್ ಕೇಸ್ ಏನಾದರೂ ನಡೀತಾ ಇದ್ದರೆ ನ್ಯಾಯಯುತವಾಗಿ ಅದು ನಿಮ್ಮ ಕಡೆಯಿಂದ ಏನೂ ತಪ್ಪಿಲ್ಲದೆ ಅದು ನ್ಯಾಯಯುತವಾಗಿದ್ದರೆ ಖಂಡಿತ ನಿಮಗೆ ಈ ಒಂದು ವಿಚಾರನ ಮಾಡೋದ್ರಿಂದ ನ್ಯಾಯಾಲಯದಲ್ಲಿ ನೀವು ಕೇಸ್ನ ಗೆಲ್ತೀರಾ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ ಮತ್ತು ತಂತ್ರ. ಸೊ ಏನು ಮಾಡಬೇಕು? ಮಂಗಳವಾರ ಅಥವಾ ಶನಿವಾರ ಹನ್ನೊಂದು ವೀಳ್ಯದೆಲೆಯನ್ನು ತಗೊಳ್ಬೇಕು. ಮನೆಯಲ್ಲಿರ್ತಕ್ಕಂಥ ಕುಂಕುಮನ ಉಪಯೋಗಿಸಿ ನೀರಿನಲ್ಲಿ ಕಲಸಿ ಶ್ರೀರಾಮ ಅಂತ ಬರಿಬೇಕು. ಎಲೆಯ ಮೇಲೆ ಶ್ರೀರಾಮ ಅಂತ ಬರಿಬೇಕು. ಈ ಎಲೆಯನ್ನು ಹನ್ನೊಂದು ವೀಳ್ಯದೆಲೆಯನ್ನು ತಗೊಂಡೋಗಿ ಹನುಮಂತನ ದೇವಸ್ಥಾನದಲ್ಲಿ ಕೊಡಬೇಕು. ನಿಮ್ಮ ಕೋರ್ಟ್ ಕೇಸ್ ಶೀಘ್ರವಾಗಿ ಮುಗಿಲಿ ಅಂತ ಪ್ರಾರ್ಥನೆ ಮಾಡಬೇಕು. ಆಮೇಲೆ ಈ ಕೋರ್ಟ್ ಕೇಸ್ ಸಲುವಾಗಿ ಹನುಮಂತನ ಒಂದು ಶಕ್ತಿಶಾಲಿ ಮಂತ್ರ ಹನುಮಂತನ ದೇವಸ್ಥಾನದಲ್ಲಿ ನೂರ ಎಂಟು ಬಾರಿ ಹೇಳಬೇಕು. ಮಂತ್ರ ಈ ಥರವಾಗಿದೆ.
ಡಿಸ್ಕ್ರಿಪ್ಷನ್ಲೂ ಕೊಟ್ಟಿರ್ತೀನಿ, ಕ್ಲೀನಾಗಿ ಕೇಳಿಸ್ಕೊಳ್ಳಿ. ಬಹಳ ಅದ್ಭುತವಾದಂಥ ಶಕ್ತಿ ಇರುವಂಥ ಮಂತ್ರ. ಓಂ ಪವನತನಯ ಬಲ ಪವನ ಸಮಾನ ಬುದ್ಧಿ ವಿವೇಕ ವಿಜ್ಞಾನ ನಿಧಾನ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಫಲಗಳನ್ನು ಕೊಡುವಂಥ ವಿಚಾರದಲ್ಲಿ, ಎಸ್ಪೆಷಲಿ ಕೋರ್ಟ್ ಕೇಸ್ನಲ್ಲಿ ಬಹಳ ಶೀಘ್ರವಾಗಿ ನಿಮ್ಮ ಕೋರ್ಟ್ ಕೇಸ್ ಬಗೆಹರಿಯುತ್ತೆ. ನೂರ ಎಂಟು ಬಾರಿ ಶಿ ಏನು ಹನುಮಂತನ ದೇವಸ್ಥಾನದಲ್ಲಿ ಮಂಗಳವಾರ ಅಥವಾ ಶನಿವಾರ ಈ ವೀಳ್ಯದೆಲೆಯನ್ನು ತೊಗೊಂಡೋಗಿಡ್ತೀರಾ. ಅದಾದ ನಂತರ ಈ ಒಂದು ಮಂತ್ರನ ನೂರ ಎಂಟು ಬಾರಿ ಹೇಳ್ತೀರಾ. ಓಂ ಪವನ ತನಯ ಬಲ ಪವನ ಸಮಾನ ಬುದ್ಧಿ ವಿವೇಕ ವಿಜ್ಞಾನ ನಿಧಾನ, ಈ ಒಂದು ಮಂತ್ರ. ಜೊತೆಗೆ ತಾಯಿ ಚಕ್ರೇಶ್ವರಿಯ ಒಂದು ಶಕ್ತಿಶಾಲಿಯಾದಂತಹ ಒಂದು ಮಂತ್ರ ಇದೆ, ಅದನ್ನು ಕೂಡ ಹೇಳ್ತೀನಿ. ಅದನ್ನು ಕೂಡ ತಪ್ಪದಲೇನೆ ನೂರ ಎಂಟು ಬಾರಿ ಹೇಳಿ. ಅದು ಈ ರೀತಿಯಾಗಿದೆ. ಓಂ ಹ್ರೀಂ ಶ್ರೀಂ ಕ್ಲೀಂ ಚಕ್ರೇಶ್ವರಿ ಮಮ ರಕ್ಷಂ ಕುರು ಕುರು ಸ್ವಾಹ. ಓಂ ಹ್ರೀಂ ಶ್ರೀಂ ಕ್ಲೀಂ ಚಕ್ರೇಶ್ವರಿ ಮಮ ರಕ್ಷಂ ಕುರು ಕುರು ಸ್ವಾಹ. ಈ ಒಂದು ಶಕ್ತಿಶಾಲಿ ಮಂತ್ರನ ನೂರ ಎಂಟು ಬಾರಿ ಹೇಳಬೇಕು. ಇದನ್ನು ಮಾಡ್ತಕ್ಕಂಥದ್ದು ಇಪ್ಪತ್ತೊಂದು ಶನಿವಾರಗಳು ಮಾಡಬೇಕು ಅಥವಾ ಇಪ್ಪತ್ತೊಂದು ಮಂಗಳವಾರಗಳು ಮಾಡಬೇಕು. ಯಾವಾಗ ಯಾವಾಗೆಲ್ಲ ಕೋರ್ಟ್ ಕೇಸ್ ಇರುತ್ತೆ ಅವಾಗೆಲ್ಲ ಮನೆಯಲ್ಲಿ ಈ ಎರಡೂ ಮಂತ್ರಗಳನ್ನು ನೂರ ಎಂಟು ಬಾರಿ ಹೇಳಬೇಕು. ಅದನ್ನು ಬಿಟ್ಟು ಪ್ರತಿ ದಿವಸನೂ ಕೋರ್ಟ್ ಕೇಸ್ ಮುಗಿಯೋವರೆಗೂ ಶೀಘ್ರವಾಗಿ ಮುಗಿಲಿ ಅಂತ ಹನುಮಂತನಲ್ಲಿ ಪ್ರಾರ್ಥನೆ ಮಾಡಿ ಈ ಮಂತ್ರನ, ಎರಡೂ ಮಂತ್ರಗಳನ್ನು ಬೆಳಗ್ಗೆ ಇಪ್ಪತ್ತೇಳು ಬಾರಿ ಹೇಳ್ತಕ್ಕಂಥದ್ದು ತುಂಬ ಒಳ್ಳೆಯದು. ಪ್ರತಿ ದಿವಸ ಬೆಳಗ್ಗೆ ನೀವೇನು ದೇವರ ಪೂಜೆ ಎಲ್ಲ ಮಾಡ್ತೀರಾ, ಅದಾದ ನಂತರ ಎರಡು ಮಂತ್ರಗಳನ್ನು ಹೇಳುವಂಥದ್ದು ತುಂಬ ಅದ್ಭುತವಂಥ ರಿಸಲ್ಟ್ಗಳನ್ನು ಕೊಡುತ್ತೆ. ಕೋರ್ಟ್ ಕೇಸ್ ಮುಗಿಯೋವರೆಗೂ ಬಹಳ ನಿಮಗೆ ಈ ವಿಚಾರದಲ್ಲಿ ಜಯ ಸಿಗತ್ತೆ ಶೀಘ್ರವಾಗಿ. ಈ ಎರಡು ಮಂತ್ರಗಳನ್ನು ಮತ್ತೆ ಪ್ರತಿ ಶನಿವಾರ ಕೂಡ ಅಥವಾ ಪ್ರತಿ ಮಂಗಳವಾರ ಕೂಡ ಹನ್ನೊಂದು ಚೆನ್ನಾಗಿರ್ತಕ್ಕಂಥ ವೀಳ್ಯದೆಲೆಯನ್ನು ತಗೊಂಡು ಶ್ರೀರಾಮ ಅಂತ ಬರೆದು ರಾಮನ ಒಂದು ಹೆಸರನ್ನು ಹನ್ನೊಂದು ಬಾರಿ ಹೇಳಿ ಇಟ್ಟರೆ ತುಂಬ ಒಳ್ಳೆಯದು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಇದನ್ನು ಬಾಯಲ್ಲಿ ಹೇಳಿಕೊಂಡು ಶ್ರೀರಾಮ ಅಂತ ಅಷ್ಟೇ ಕುಂಕುಮದಲ್ಲಿ ನೀರಲ್ಲಿ ಕಲಸಿ ಬರಿತಕ್ಕಂಥದ್ದು ವೀಳ್ಯದೆಲೆ ಮೇಲೆ. ಆಮೇಲೆ ಅದನ್ನು ಹನುಮಂತನ ದೇವಸ್ಥಾನಕ್ಕೆ ತಗೊಂಡೋಗಿ ಇಡ್ತಕ್ಕಂಥದ್ದು ಬಹಳ ಶಕ್ತಿಶಾಲಿಯಾದಂತಹದ್ದು. ಜೊತೆಗೆ ಎಲ್ಲಿ ರಾಮನೋ ಅಲ್ಲಿ ಹನುಮನು, ಇದು ಎಲ್ಲರೂ ಕೇಳಿರ್ತೀರ. ಸೊ ರಾಮ ನಾಮ ಸ್ಮರಣೆ ಮಾಡಿಕೊಂಡು ಅದನ್ನು ಹನುಮಂತನ ದೇವಸ್ಥಾನದಲ್ಲಿಟ್ಟು ನಿಮಗೆ ನ್ಯಾಯಯುತವಾಗಿ ಬರಬೇಕಾಗಿರ್ತಕ್ಕಂಥ ಜಮೀನಿನ ಜಾಗ ಅಥವಾ ಏನು ಕೋರ್ಟ್ ಕೇಸಲ್ಲಿ ಅನಗತ್ಯವಾಗಿ ಸಿಗಾಕೊಂಡಿರ್ತೀರ ಅದೆಲ್ಲದರಿಂದ ಮುಕ್ತಿ ಸಿಗುತ್ತೆ. ಬಹಳ ಅದ್ಭುತವಾದಂಥ ಶಕ್ತಿ ಇರುವಂಥ ಮಂತ್ರ ಮತ್ತು ಸರಳವಾಗಿರ್ತಕ್ಕಂಥ ತಂತ್ರ. ಯಾವುದೇ ಮಂಗಳವಾರ ಅಥವಾ ಶನಿವಾರ ಪ್ರಾರಂಭ ಮಾಡ್ಬೋದು. ಇಪ್ಪತ್ತೊಂದು ಮಂಗಳವಾರಗಳು ಅಥವಾ ಇಪ್ಪತ್ತೊಂದು ಶನಿವಾರ ಮಾಡಿದ್ರೆ ತುಂಬ ಅದ್ಭುತವಾದಂಥ ರಿಸಲ್ಟ್ ಸಿಗತ್ತೆ. ಎಲ್ಲರೂ ತಪ್ಪದಲ್ಲೇ ಈ ಒಂದು ಕೆಲಸವನ್ನು ಮಾಡಿ. ಯಾಕೆಂದರೆ ಸಾಕಷ್ಟು ಜನ ಕೋರ್ಟಿಗೆ ಅಲ್ದು ಅಲ್ದು ತುಂಬ ಬೇಜಾರಾಗ್ಬಿಟ್ಟಿದೆ, ಮಾನಸಿಕ ನೆಮ್ಮದಿ ಹೊರಟೋಗಿದೆ, ಒಂದು ಕಡೆ ದುಡ್ಡು ವ್ಯರ್ಥ ಆಗ್ತಾ ಇದೆ. ನಿಮ್ಮದೇ ಆಗಿರ್ತಕ್ಕಂಥ ನ್ಯಾಯವಾಗಿ ನಿಮಗೆ ಸೇರಬೇಕಾಗಿರ್ತಕ್ಕಂಥ ಯಾವುದೇ ವಿಷಯದಲ್ಲಿ ಇದನ್ನು ಮಾಡೋದ್ರಿಂದ ಬಹಳ ಅದ್ಭುತವಾದಂಥ ಫಲಗಳು ಸಿಗುತ್ತೆ. ತಪ್ಪದಲ್ಲೇ ಇದನ್ನು ಮಾಡಿ. ಎಲ್ಲರಿಗೂ ಆ ಶ್ರೀರಾಮನ ಹನುಮಂತನ ಆಶೀರ್ವಾದ ಸದಾಕಾಲ ಇರಲಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಇದೆಲ್ಲದನ್ನು ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಜಯ ಶ್ರೀಕೃಷ್ಣ, ಜಯ ಶ್ರೀರಾಧೆ.